Kwality masala gift box ಬಂದಿದೆ.
Kwality masala gift box ಬಂದಿದೆಯಲ್ಲ, ಬಾ ಓಪನ್ ಮಾಡೋಣ.
Kwality masala gift hamper ನಮಗೆ ಬಂದಿದೆ. ಅದನ್ನು ಸಿಹಿ ಕಹಿ ಚಂದ್ರು ಅವರು ನಮಗೆ ಗಿಫ್ಟ್ ಕೊಟ್ಟಿದ್ರು. ಸೊ ಇವಾಗ ಅದನ್ನು ಓಪನ್ ಮಾಡೋಣ, ಏನೇನಿದೆ ಅಂತ. ನನ್ನ ಶ್ರೀಮತಿ ಅಂತೂ ತುಂಬ ಎಕ್ಸೈಟ್ಮೆಂಟಲ್ಲಿದ್ದಾರೆ, ಏನು ಬಂದಿದೆ ನೋಡಬೇಕು ಅಂತ. ಆ ಬಾಕ್ಸ್ ಜೊತೆಗೆ ಒಂದು ಲೆಟ್ರ್ ಕೂಡ ಬಂದಿದೆ. ಇದು ಈ ರೀತಿ ಒಂದು ಲೆಟ್ರ್ ಕೂಡ ಬರುತ್ತೆ. ಈ ಲೆಟ್ರಲ್ಲಿ ಒಂದಷ್ಟು ಏನೇನೋ ಬರ್ದಿದ್ದಾರೆ. ಈಗ ನಾವು ಬನ್ನಿ ಅನ್ಬಾಕ್ಸಿಂಗ್ ಮಾಡೋಣ. Kwality masala unboxing gift hamper unboxing guys. ನಾನು ನನ್ನ ಮಕ್ಕಳು ತುಂಬ ಎಕ್ಸೈಟ್ಮೆಂಟಲ್ಲಿದ್ದೀವಿ, ಏನೇನಿದೆ ಇದರಲ್ಲಿ ಅಂತ ನೋಡಬೇಕು ಅನ್ನೋದೇ ಒಂದು ಕುತೂಹಲ. ನಮಗೂ ಗೊತ್ತಿಲ್ಲ ಅಲ್ಲ ಏನಿದೆ ಅಂತ. ನೋಡೋಣ ಏನೇನು ಬಂದಿದೆ ಅಂತೇಳಿ. ನಾವು ಇವತ್ತು ಏನೇ ಕೆಲಸ ಮಾಡಿದ್ರು ಫ್ಯೂಚರಲ್ಲಿ ನಾವು ಅದನ್ನು ನೆನೆಸ್ಕೊಂಡಾಗ ನಮಗೆ ಖುಷಿ ಕೊಡಬೇಕು. ನಾನು ಯೂಟ್ಯೂಬರ್ ಆಗಿದ್ದಕ್ಕೆ ಈ ಒಂದು ಸಾರ್ಥಕ ಆಯಿತು ನನ್ನ ಜೀವನ ಅಂತ ನನಗೆ ಅನ್ನಿಸ್ತಾ ಇದೆ. ಚಾಕೋಸ್.
ಚಾಕೋಸ್ ಏನು ಬಂದೈತೆ? ಇಲ್ಲ ಇಲ್ಲ, ನನ್ನ ಹತ್ರ.
ಏ ಎತ್ಕೊಂಬನ್ರಿ ಇಲ್ಲಿ.
ಏಯ್.
ಸೊ ಇದು
ಏ ನಾವು ಬಾಕ್ಸ್ ಇಟ್ಕೊಂಡಿರೋದು
ಒಂದು ದೊಡ್ಡ ಬಾಕ್ಸ್ ಇದೆ. ಇದು ಎತ್ಕೊಂಬನ್ರಿ ಇಲ್ಲಿ ನೋಡೋಣ.
ಇದು ನಂದು.
ಅದು ನಿಂದು,
ಕೊಡೋದೇನು ನಾವು ಓಪನ್ ಮಾಡ್ಬೇಕು ನೋಡೋಣ.
ಅದು ನಂದು ನಂದು ಅಂತ ಇವ್ರೆ ಅವ್ರು ಎತ್ತಿಟ್ಕೊಂಡ್ಬಿಟ್ಟಿದ್ದಾರೆ.
ಎತ್ಕೊಳ್ಳೋ.
ನಮ್ದಿದು
ಆಮೇಲೆ ಇದು ಓಟ್ಸ್ ಇವೆಲ್ಲನೂ.
ಇದು ನಂದು.
ಇನ್ನೇನಿಲ್ಲ ಅಲ್ಲಿ ನಂದು ಐಟಮು. ಹಾಂ, ಗ್ರೀನ್ ಟೀ ಐತೆ,
ಗ್ರೀನ್ ಟೀನೂ ಬಂದಿದ್ಯಾ?
ಐಸ್ ಕ್ರೀಮು, ಈ ಐಸ್ ಕ್ರೀಮ್ಸ್,
ಸೂಪ್ ಇದೆ, ಸೋಂಪು. ಇದೇನಿದು?
ಪಾನಿಪುರಿ.
ಪಾನಿಪುರಿ ಮಸಾಲ,
ಪಾನಿಪುರಿ ಇದು.
ಮ್ಯಾಗಿ.
ಏ ಹಾಕ್ರಮ್ಮ ಇಲ್ಲ.
ಧನಿಯಾ ಪುಡಿ,
ಇದೇನಿದು?
ಇಷ್ಟು ನಂದು.
ಧನಿಯಾ ಪುಡಿನಾ ಇದು?
ಹ್ಞೂ,
ನಾನು ಇವಾಗ ಅನ್ಬಾಕ್ಸ್ ಮಾಡ್ತೀನಿ.
ಪನ್ನೀರ್ ಮಸಾಲ, ಚಾಟ್ ಮಸಾಲ,
ಇದೇನಿದು?
black salt.
ಇಲ್ಲ ಇಲ್ಲ,
ಪಿಜ್ಜಾದಿದು.
ಇದು ನನಗೆ ಬೇಕಾಗಿತ್ತು.
ಸೊ ಎಲ್ಲ ಟೇಬಲ್ ಮೇಲೆ ಜೋಡಿಸಿ ನೋಡಿ ಹೋಗಿ ಇಲ್ಲಿ. ಈಗ ನಾವು ಈ ಎರಡು ಬಾಕ್ಸ್ಗಳನ್ನು ಓಪನ್ ಮಾಡೋಣ. ಇದರಲ್ಲಿ ಏನೇನು ಇದೆ ಅಂತ ನೋಡಬೇಕು. ತುಂಬ ಹೆಲ್ದಿ ಫುಡ್ ಅಂತೂ ನಾನು ನೋಡ್ತಾ ಇದ್ದಂಗೆ ಗೊತ್ತಾಗ್ಬಿಡುತ್ತೆ. ಸೂಪರ್ ಫುಡ್ಸ್ ಇವೆಲ್ಲನೂ. ಕ್ರಂಚಿ ಮೂಸ್ಲಿ, ಆಲ್ಮಂಡು, ಅಂದರೆ ಇದರಲ್ಲಿ ಹಲವಾರು ಒಳ್ಳೊಳ್ಳೆ ಪದಾರ್ಥಗಳನ್ನು ತುಂಬಿಟ್ಟಿದ್ದಾರೆ. ಕಾಜು ಇದೆ, ಸರಿ, ಇಲ್ಲಿ ಬಾದಾಮಿ ಇದೆ, ದ್ರಾಕ್ಷಿ, ಒಣ ದ್ರಾಕ್ಷಿ ಇದೆ, ನ್ಯೂಟಿ ಫ್ರೂಟ್ ಇದೆ, ಓಟ್ಸ್ ಇದೆ, ಫ್ಲೆಕ್ಸಿಸ್ ಇದೆ, ತುಂಬ ವೆರೈಟೀಸ್ ಇದೆ. ಇದ್ರ ಬಗ್ಗೆ ಇದನ್ನೇನಂತ ಗೊತ್ತಿಲ್ಲ. ಇದು ತುಂಬ ಚೆನ್ನಾಗಿದೆ ತಿನ್ನೋಕ್ಕೆ, ಕರ್ಮ್ ಕರ್ಮ್ ಅಂತ ಇದೆ ತಿಂತಾ ಇದ್ರೆ. ತೋರ್ಸು. ಫುಲ್ ಹೆಲ್ದಿ ಫುಡ್ ಇದ್ದಂಗಿದೆ ಇದು.
ತುಂಬ ಚೆನ್ನಾಗಿದೆ, ತುಂಬ ಹೆಲ್ದಿ ಫುಡ್ಡು ಅಂತ ನನಗೆ ಅನ್ನಿಸ್ತದೆ. ತುಂಬ ಚೆನ್ನಾಗಿದೆ ನಿಜವಾಗ್ಲೂ. ನಾನು ತುಂಬ ಖುಷಿಯಾಗಿದ್ದೀನಿ. ಇಷ್ಟೊಂದು ಒಳ್ಳೊಳ್ಳೆ ಫುಡ್ ನನಗೆ ಕೊಟ್ಟಿದ್ದಾರೆ. ಇದು ಸೂಪರ್ ಫುಡ್ಡಲ್ಲಿ ಬರುತ್ತೆ ಇವೆಲ್ಲ. ಓಟ್ಸ್ ಇದೆ, ತುಂಬ ನನಗೆ ಹೆಸರುಗಳು ಹೇಳೋಕೆ ಬರೋದು, ಅಷ್ಟೊಂದು ವೆರೈಟಿ ಎಲ್ಲ ಇದೆ ಇದರಲ್ಲಿ. ಸಖತ್ತಾಗಿದೆ.
ತಿನ್ಸೆ ಗೊತ್ತಾ ನಾನು ಹಿಡ್ಕೊಂಡ.
₹700, 699. ಇದು 699. ಇದೇ 1000. ಇವೆರಡೇ. ಸಿಹಿ ಕಹಿ ಚಂದ್ರು ಅವರು ಹೇಳಿದರು, ಕ್ವಾಲಿಟಿ ಮಸಾಲಾನ ಬಳಸಿ ವಿಡಿಯೋ ಮಾಡಿ ಬಹುಮಾನ ಗೆಲ್ಲಿ ಅಂತ. ಅದೇ ಪ್ರಕಾರ ನಾನು ಕ್ವಾಲಿಟಿ ಮಸಾಲದಲ್ಲಿ ಗೋಬಿ ಮಂಚೂರಿಯನ್ ಮಾಡಿದೆ. ಆ ವಿಡಿಯೋ ನಾನು ಕಳಿಸಿದೆ ಸಿಹಿ ಕಹಿ ಚಂದ್ರು ಅವ್ರಿಗೆ. ಆ ವಿಡಿಯೋ ಸೆಲೆಕ್ಟ್ ಆಗಿ ನನ್ಗೆ ಅಲ್ಲಿ ಕರೆದು ಸಿಹಿ ಕಹಿ ಚಂದ್ರು ಅವ್ರ ಕೈಯಿಂದ ಗಿಫ್ಟ್ ಕೊಡ್ಸಿದ್ರು. ಅವ್ರನ್ನ ಭೇಟಿ ಆಗೋ ಅವಕಾಶ ಸಿಕ್ಕಿತ್ತು. ಅವರು ಅವಲಕ್ಕಿ ಮಾಡಿದ್ರು, ಅವಲಕ್ಕಿ ಅಮೋಘ ಅಂತೇಳಿ ಒಂದು ಅವಲಕ್ಕಿ ಮಾಡಿದ್ರು. ಅವರು ಕೈಯಾರೆ ಮಾಡಿರುವಂತ ಅವಲಕ್ಕಿನ ನಾನು ತಿಂದೆ. ತುಂಬಾ ಅದ್ಭುತವಾದ ರೆಸಿಪಿ ಅವಲಕ್ಕಿ ಅಮೋಘ ಅಂತ. ಆ ರೆಸಿಪಿ ತುಂಬಾ ಚೆನ್ನಾಗಿದೆ. ಈ ಕ್ವಾಲಿಟಿ ಮಸಾಲ ಅವರಿಂದ ನನಗೆ ಸಿಹಿ ಕಹಿ ಚಂದ್ರು ಅವ್ರನ್ನ ಭೇಟಿ ಆಗುವಂತ ಅವಕಾಶ ಸಿಕ್ತು. ಅವ್ರ ಕೈಯಿಂದ ಮಾಡಿರುವ ಅಡಿಗೆ ತಿನ್ನುವಂತ ಅವಕಾಶ ಸಿಕ್ಕಿತ್ತು. ನಾನು ಕ್ವಾಲಿಟಿ ಮಸಾಲ ಅವ್ರಿಗೆ thanks ಹೇಳ್ತೀನಿ, ಧನ್ಯವಾದಗಳು ಹೇಳ್ತೀನಿ. Thank you so much Kwality Masala. ಆಮೇಲೆ ಗಿಫ್ಟ್ ಬಾಕ್ಸ್ ಕಳಿಸ್ತೀವಿ ಅಂತ ಹೇಳಿದ್ರು. ನಾನು ಏನೋ ಒಂದಷ್ಟು ಕಳಿಸ್ತಾರೆ ಅನ್ಕೊಂಡಿದ್ದೆ, ಆದ್ರೆ ತುಂಬಾ ದೊಡ್ಡ ಬಾಕ್ಸು, ಸಿಕ್ಕಾಪಟ್ಟೆ ವೆರೈಟಿ ಇದು. ಅದು ಎಷ್ಟು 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 ಐಟಮ್ಗಳಿದ್ವು ಎಲ್ಲಾನು? 36ರಿಂದ 40 ಐಟಮ್ ಇರ್ಬೋದು ಅಂತ ಪ್ರದೀಪ ಹೇಳ್ತಾ ಇದ್ದಾನೆ. ನಿಜವಾಗ್ಲೂ ನಾನು ಅನ್ಕೊಂಡಿರ್ಲಿಲ್ಲ ಇಷ್ಟೊಂದು ಐಟಮ್ ಕೊಡ್ತಾರೆ ಅಂತ ಹೇಳ್ಬಿಟ್ಟು. ನಾನು ಅಲ್ಲಿಂದ ಹೊತ್ಕೊಂಬರ್ಬೇಕಾದ್ರೆ ಕಷ್ಟ ಆಗ್ತಾಯಿತ್ತು. ಅವ್ರು ಏನು ಮಾಡಿದ್ರು, ಬಸ್ಸಲ್ಲಿ ಕಳಿಸ್ತೀವಿ, ನೀವು ಏನು ತಲೆ ಕೆಡ್ಸ್ಕೊಬೇಡಿ ಅಂತೇಳಿ ನಮ್ಮ ಕೋಲಾರಿಗೆ ಪಾರ್ಸಲ್ ಮಾಡಿ ಕಳಿಸಿದ್ರು. ನಾನು ಕೋಲಾರಿಂದ ಹೋಗಿ ಇಸ್ಕೊಂಬಂದೆ. ಸಿಕ್ಕಾಪಟ್ಟೆ ಚೆನ್ನಾಗಿತ್ತು, ತುಂಬ ಖುಷಿ ಆಯಿತು. ನಾನು ಮತ್ತೊಮ್ಮೆ ಚಂದ್ರು ಸಾರ್ಗೆ ಮತ್ತು ಕ್ವಾಲಿಟಿ ಮಸಾಲ ಅವ್ರಿಗೆ thank you ಹೇಳ್ತೀನಿ. ಕ್ರಂಚಿ ಮೂಸ್ಲಿ ತುಂಬ ಚೆನ್ನಾಗಿದೆ. ನೀವು ಇದೇ ರೀತಿ ಕ್ವಾಲಿಟಿ ಮಸಾಲಾನ ಬಳಸಿ ವಿಡಿಯೋ ಮಾಡಿ ಕಳಿಸ್ಕೊಡಿ ಮತ್ತು ಚಂದ್ರು ಸಾರ್ನ ಮೀಟ್ ಆಗಿ. Good luck, all the best. Thank you so much everybody. Jai Hind, Jai Karnataka.